ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ರಾಮನವಮಿಯ ಇನ್ನೊಂದು ಮಾಹಿತಿ ನಿಮಗಾಗಿ. ಈ ಬಾರಿಯ ರಾಮನವಮಿಯಂದು ಹೀಗೆ ಮಾಡಿ. ಈ ಮೂರು ಆಚರಣೆಗಳಿಂದ ನಿಮ್ಮ ಆಸೆಗಳು ಈಡೇರುತ್ತವೆ. ಇದೇ ಏಪ್ರಿಲ್ ಆರರಂದು ಎಲ್ಲೆಡೆ ಶ್ರೀರಾಮನವಮಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೇ ದಿನದಂದು ಶ್ರೀರಾಮನ ಅವತಾರವಾಯಿತು ಎಂದು ನಂಬಲಾಗಿದೆ. ಹಾಗಾಗಿ ಈ ದಿನ ರಾಮನವಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಅದೇ ದಿನ ತಾಯಿ ಸಿದ್ಧಿದಾತ್ರಿಯನ್ನು ಸಹ ಪೂಜಿಸಲಾಗುತ್ತದೆ. ಈ ವರ್ಷ ರಾಮನವಮಿಯಂದು ಶ್ರೀರಾಮನ ಅನೇಕ ಭಕ್ತರಿಗೆ ಪ್ರಯೋಜನಕಾರಿಯಾಗಲಿದೆ. ಹಾಗಿದ್ದರೆ ನಾವು ಶ್ರೀರಾಮನನ್ನು ಒಲಿಸಿಕೊಳ್ಳುವುದೇಗೆ ಎಂಬುದನ್ನು ತಿಳಿಯೋಣ ಬನ್ನಿ. ರಾಮನವಮಿಯ ಶುಭ ದಿನ. ರಾಮನವಮಿ. ರಾಮನವಮಿಯಂದು ಭಗವಾನ್ ಶ್ರೀರಾಮನು ಜನಿಸಿದನು. ಈ ದಿನದಂದು ಕಾಕತಾಳೀಯವಾಗಿ ಪುಷ್ಯ ನಕ್ಷತ್ರ ಕಾಣುತ್ತದೆ. ಭಾನುವಾರವಾದ್ದರಿಂದ ರವಿ ಪುಷ್ಯಯೋಗ ರೂಪುಗೊಳ್ಳಲಿದೆ. ರಾಮನವಮಿಯಂದು ಸರ್ವಾರ್ಥ ಸಿದ್ಧಿ ಯೋಗವು ಪ್ರಾಪ್ತಿಯಾಗಲಿದೆ. ಇದಲ್ಲದೆ ಸುಲಕ್ಷ್ಮಣ ಯೋಗ, ಮಾಲವ್ಯ ರಾಜಯೋಗ, ಬುಧಾದಿತ್ಯ ರಾಜಯೋಗ ಕೂಡ ಸಿದ್ಧಿಯಾಗಲಿದೆ. ಈ ಶುಭ ಸಂದರ್ಭದಲ್ಲಿ ಭಕ್ತರು ಶ್ರೀರಾಮನನ್ನು ಪೂಜಿಸುವುದರಿಂದ ಅನೇಕ ಪ್ರಯೋಜನ ಪಡೆಯಬಹುದು. ರಾಮನವಮಿ ಆಚರಣೆ ಯಾವಾಗ? ರಾಮನವಮಿಯನ್ನು ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೇ ದಿನದಂದು ಆಚರಿಸಲಾಗುತ್ತದೆ. ಏಪ್ರಿಲ್ ಐದರಂದು ಸಂಜೆ ಏಳು ಇಪ್ಪತ್ತೇಳಕ್ಕೆ ಪ್ರಾರಂಭವಾಗಿ ಏಪ್ರಿಲ್ ಆರರಂದು ಸಂಜೆ ಏಳು ಇಪ್ಪತ್ನಾಲ್ಕರವರೆಗೆ ರಾಮನವಮಿ ಆಚರಣೆ ಮಾಡಲಾಗುತ್ತದೆ. ರಾಮನವಮಿಯಂದು ಶ್ರೀರಾಮನಿಗೆ ತುಪ್ಪದ ದೀಪವನ್ನು ಆರತಿ ಮಾಡಲಾಗುತ್ತದೆ. ಶ್ರೀರಾಮ ಸ್ತುತಿ ಜಪಿಸುವುದು ಹಾಗೂ ಆಹಾರ ಮತ್ತು ಹಣವನ್ನು ದಾನ ಮಾಡುವುದು ಶುಭವೆಂದು ಪರಿಗಣಿಸಲಾಗಿದೆ. ರಾಮನವಮಿಯಂದು ಆಸ್ತಿ ಮತ್ತು ಚಿನ್ನವನ್ನು ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ರಾಮನವಮಿಯ ಮಹತ್ವ. ಭೂಮಿಯ ಮೇಲೆ ದುಷ್ಟತನ ಮತ್ತು ಪಾಪಗಳು ಹೆಚ್ಚಾದಾಗ ಭಗವಾನ್ ವಿಷ್ಣುವು ಅಯೋಧ್ಯೆಯಲ್ಲಿ ರಾಜ ದಶರಥ ಮತ್ತು ರಾಣಿ ಕೌಶಲ್ಯೆಯ ಮಗನಾಗಿ ಅವತರಿಸಿದನು ಎಂಬ ಧಾರ್ಮಿಕ ನಂಬಿಕೆ ಇದೆ. ಅವನು ಶ್ರೀರಾಮನ ವೇಷ ಧರಿಸಿದನು. ಅವರು ಧರ್ಮ ಮತ್ತು ಘನತೆಯನ್ನು ಸ್ಥಾಪಿಸಿದರು ಮತ್ತು ಉತ್ತಮ ಆದರ್ಶಗಳನ್ನು ಅನುಸರಿಸಿದರು. ಈ ಕಾರಣಕ್ಕಾಗಿ ಅವರನ್ನು ಮರ್ಯಾದಾ ಪುರುಷೋತ್ತಮ ರಾಮ ಎಂದು ಕರೆಯಲಾಯಿತು.
ರಾಮನು ಲಂಕೆಯ ರಾಕ್ಷಸನಾದ ರಾವಣನನ್ನು ಕೊಂದನು. ಧರ್ಮ, ಸತ್ಯ ಮತ್ತು ಕರುಣೆಯ ಆಳ್ವಿಕೆಯನ್ನು ಪುನಃಸ್ಥಾಪಿಸಲಾಯಿತು. ಹಾಗಿದ್ರೆ ರಾಮನವಮಿಯಂದು ನಿಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳಲು ಏನು ಮಾಡಬೇಕು? ಒಂದು, ರಾಮನವಮಿಯಂದು ನೂರ ಎಂಟು ತುಳಸಿ ಎಲೆಗಳ ಮೇಲೆ ಶ್ರೀರಾಮ ಎಂದು ಬರೆದು ಅದರಿಂದ ಹಾರವನ್ನು ಮಾಡಿ ರಾಮನಿಗೆ ಅರ್ಪಿಸಬೇಕು. ಎರಡು, ರಾಮನವಮಿಯಂದು ಬೆಳಗ್ಗೆ ಸ್ನಾನ ಮತ್ತು ಧ್ಯಾನ ಮಾಡಿದ ನಂತರ ರಾಮನಾಮವನ್ನು ಪಠಿಸಬೇಕು. ಇದು ನಿಮ್ಮ ಆಸೆಯನ್ನು ಪೂರೈಸುತ್ತದೆ. ಮೂರನೆಯದಾಗಿ, ರಾಮನವಮಿಯ ದಿನದಂದು ಯಾವುದೇ ದೇವಸ್ಥಾನವಿರಲಿ, ಹೆಸರುಬೇಳೆ ಮತ್ತು ಬೆಲ್ಲವನ್ನು ದಾನ ಮಾಡಿ. ಇದರಿಂದ ನೀವು ಬಯಸಿದ ಯಶಸ್ಸನ್ನು ಪಡೆಯುತ್ತೀರಿ. ರಾಮನವಮಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.